ಧಾರವಾಡ ಜಿಲ್ಲಾ ಅಣ್ಣಿಗೇರಿ ತಾಲೂಕು ಶಲವಡಿ ಗ್ರಾಮದ ಮಕ್ಕಳು ಓದಲು ಬೇಸರ ಮಾಡಿಕೊಳ್ಳಬಾರದು, ತಮ್ಮ ಅತ್ಯಮೂಲ್ಯವಾದ ಸಮಯ ಹಾಳು ಮಾಡಿಕೊಳ್ಳದೆ ಶಿಕ್ಷಣದ ಕಡೆ ಒಲವು ತೋರಬೇಕು ಎಂದು ಜಿಲ್ಲಾಧಿಕಾರಿ ದಿವ್ಯಪ್ರಭು ಹೇಳಿದರು. ತಾಲೂಕಿನ ಶಲವಡಿ ಗ್ರಾಮದಲ್ಲಿ ವಿಪತ್ತು ನಿರ್ವಹಣಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಅವರು ಗ್ರಾಮದ ಅಂಗನವಾಡಿ, ಸರಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗೆ ಧಿಡೀರ್ ಭೇಟಿ ನೀಡಿ ಮಕ್ಕಳೊಂದಿಗೆ ಸಂವಾದ ನಡೆಸಿದರು. ಇದೇ ವೇಳೆ ಮಕ್ಕಳಿಗೆ ಕೆಲವು ಪ್ರಶ್ನೆಗಳನ್ನು ಕೇಳಿ ಶಾಲಾ ಶಿಕ್ಷಕರ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಅಲ್ಲದೆ 10ನೇ ತರಗತಿ ಮಕ್ಕಳು ಪರೀಕ್ಷೆ ಬಗ್ಗೆ ಭಯಭೀತರಾಗಿ ಇರದೆ ಓದಿನ ಕಡೆ ಗಮನ ಹರಿಸಿ ನಿಮ್ಮ ಮನೆಗೆ, ಶಾಲೆಗೆ ಕೀರ್ತಿ ತೆಗೆದುಕೊಂಡು ಬನ್ನಿ ಎಂದರು. JSK Kannada News, ನವಲಗುಂದ.
ಮಾಡಬೇಕು, ಒಂದು ಎಕ್ಸಾಮ್ ಅಂದ್ರೆ ಒಂದು ಇಂಟ್ರೆಸ್ಟ್ ಬರಬೇಕು ಅಂತ ಒಂದು ನಿಟ್ಟಿನಲ್ಲಿ ಎಲ್ಲ ಕೂಡ ಮಾಡಿದ್ವಿ, ಹೌದಾ? ಯಾಕಂದ್ರೆ ಸುಮಾರು ಸತಿ ನಾವು ಏನ್ ತಿಳ್ಕೊಂತೀವಿ, ಓದೋದಂದ್ರೆ ಕಷ್ಟ, ಬೋರಿಂಗ್. ಯಾವಾಗ ಇದನ್ನ SSLC ಮುಗಿಸ್ತೀವಿ ಹಂಗನೆ ಯಾರಿಗಾನ ಅನಿಸ್ತಾ ಇದೆಯಾ?
ಮೇಡಮ್,
ನೀವಮ್ಮ, ನಿಮ್ಮ ಹೆಸರು?
ಟೀಚರ್, ಅಂಗನವಾಡಿ
ಅಂಗನವಾಡಿ ಟೀಚರಾ?
ಹಾಂ.
ನೀವು ಹೆಲ್ಪರಾ? ಎಷ್ಟು ಮಕ್ಕಳಿದಾರಮ್ಮ ಅಲ್ಲಿ? ಊಟ ಮಾಡ್ಲಿ, ಊಟ ಮಾಡ್ಲಿ, ಮಕ್ಕಳು ಊಟ ಮಾಡ್ಲಿ. ಏನ್ ಮಾಡ್ತಾ ಇದ್ದಾರೆ ನೀವು? ಹೆಸರೇನಪ್ಪ ನಿಮ್ದು?
ಹೇಳ
ಹೆಸರೇನು?
ಹೇಳ್ತಾ ಹೇಳ್ತಾ
ನೀನ್ ಹೇಳ್ತಿ ಹೆಸರು?
ಹೇಳು ಮೇಡಮ್, ಮೇಡಮ್ ಹೇಳ್ತಾ, ನಿನ್ನ ಹೆಸರು ಹೇಳು ಹೇಳ ಅನ್ಬಾರ್ದು ಅದು ಪ್ರೀತಮ್ ಹೇಳು.
ಹೆಸರೇನು? ಹೆಸರೇನು?
Madam, madam.
ಅಂತ ಹೇಳ್ತಾರೆ.
ಎಷ್ಟು ವಯಸ್ಸಾಗಿದೆ?
3 ವರ್ಷ.
3 ವರ್ಷ ಆಗಿದೆಯಾ?
ಹಾಂ, 3 ವರ್ಷ.
ಮೊಟ್ಟೆ ಎಲ್ಲ ತಿಂತಾರಾ?
ಹ್ಞೂ ಸರ್.
ತಿಂತಾ ಇದಾರಾ?
ಹ್ಞೂ.
ಏನಪ್ಪ ನಿನ್ನ ಹೆಸರೇನು?
ಹೇಳು ಹೇಳ್ತೀನಿ ಹೇಳ್ತೀನಿ ಹೇಳಪ್ಪ.
ಹಾ,
ಶ್ರವಣ್.
ಶ್ರವಣ್. 3ರಿಂದ 6 ವರ್ಷ.
3ರಿಂದ ನಂತರ ಇಲ್ಲಿ ಬರ್ತಾರೆ ಮೇಡಮ್ ಶಾಲಾ.
20ರಲ್ಲಿ 14 ಮಕ್ಕಳು ಬಂದಿದಾರಾ?
ಹಾಂ, 14 14.
ನಿಮಗೆಲ್ಲ ಕೂಡ ಇದೆಯಾ?
ಆ ಕಡೆ ಇದೆ.
ಸರಿ, ಊಟ ಮಾಡ್ಲಿ, ಊಟ ಮಾಡ್ಲಿ. ಆ ಕಡೆಯಿಂದ ಬರ್ಬೋದಾ?
ಇಲ್ಲ ಇಲ್ಲ ಮೇಡಮ್, ಎಲ್ಲಿ ಇದಿಲ್ಲ ಮೇಡಮ್.
ಇಲ್ಲಿಂದನೇ ಹೋಗ್ಬೇಕಾ? ಆಯ್ತಾಯ್ತು, ಮಕ್ಕಳು ಊಟ ಮಾಡ್ಲಿ. ಈಗ ಇದು ಮತ್ತೆ ಎಲ್ಲ ತರಕಾರಿ ಎಲ್ಲ ರವಾ ಎಲ್ಲ ಬಂದಿದೆ.
ಹ್ಞೂ, ರವಾ, ಹ್ಞೂ ರೀ, ಎಲ್ಲ ಕಳಿಸಿ.
ತರಕಾರಿ ಎಲ್ಲ ಲೋಕಲಿ ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ?
ಇಲ್ಲ ಮೇಡಮ್, ಈ ಸರ್ MSCBಯಿಂದನೇ ಇಲ್ಲಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ.
ಇಲ್ಲ, ತರಕಾರಿದು
ತರಕಾರಿ ಮಾತ್ರ ಇವ್ರು ತೊಗೊಂತಾರೆ ಮೇಡಮ್.
ಅದೇ ನೀವು ಅದು ತರಕಾರಿ ತಗೊಂಡ್ರೆ
ಇಲ್ಲಿ ಸೋಮವಾರಕ್ಕೊಮ್ಮೆ ಬಜಾರ್ ಆಗುತ್ತೆ ಮೇಡಮ್. ಇಲ್ಲಾಂದ್ರೆ ಇಲ್ಲಿ ಬಸ್ ಸ್ಟಾಪ್ ಹತ್ರ ಇಟ್ಟಿರ್ತಾರೆ ಮೇಡಮ್, ತೊಗೊಂಬರ್ತಾರೆ. ತೊಗೊಂಬಂದು ಹಾಕ್ತಾರೆ. ಸೊಪ್ಪು ಸಿಗುದು ಕಡಿಮೆ ಮೇಡಮ್ ಸೋಮವಾರಕ್ಕೊಮ್ಮೆ ಸೋಮವಾರ.
ಇಂಟ್ರೆಸ್ಟ್ ಆಗಿರೋ ಸಬ್ಜೆಕ್ಟ್ ಯಾವುದು? English and Kannada. So ನಾಳೆ ಏನಾಗ್ಬೇಕು ನೀವು ಫ್ಯೂಚರಲ್ಲಿ? IAS ಆಗ್ಬೇಕು. ವೆರಿ ಗುಡ್. ಸೊ ಯಾರನ್ನ ನೋಡಿ ನಂಗೆ IAS ಆಗ್ಬೇಕಂತ ನಿಮ್ಗೆ ಅನ್ಸ್ತದೆ?
ವಾದ ಒಂದು ಸಮಾಜವನ್ನು ಕಟ್ಟಬಹುದು. ಸೊ ದಯಮಾಡಿ ಅದನ್ನು ಇದು ಸ್ವಲ್ಪ SSLC ಮಕ್ಕಳಿಗೂ ಗಮನ ಹರಿಸಿ. ಆಮೇಲೆ ಏನೇನು ನಾವು ಕೂಡ ಜಿಲ್ಲಾಡಳಿತ ವತಿಯಿಂದ ನಿಮ್ಗೆ ಸಹಕಾರ ಮಾಡ್ಬೇಕು ಅದೆಲ್ಲ ಕೂಡ, ಅದರಲ್ಲೂ ಕೂಡ ನಮ್ಮ ಈ ಸಂದರ್ಭದಲ್ಲಿ ಹೇಳಲೇಬೇಕು, ನಮ್ಗೆ ಸ್ಪೆಷಲ್ ಟೀಚರ್ಸ್ ಯಾರು ನಮ್ಮ ಎಕ್ಸ್ಪರ್ಟ್ಸ್ ಅಂತ ಕೆಲವೊಂದು ಟೀಚರ್ಸ್ ಸಪೋರ್ಟ್ ಇಂದ ಅದೆಲ್ಲ ಮಾಡ್ತಾ ಇದೀವಿ. ಅವರೆಲ್ಲ ತುಂಬಾ ಡೆಡಿಕೇಟೆಡ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರೇ ಈ ಒಂದು ವರ್ಕ್ ಶೀಟ್ಸ್ ಇದೆಲ್ಲ ಮಾಡೋದಕ್ಕೆ ನಮ್ಗೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ಈ ಒಂದು ಪಾಸಿಂಗ್ ಪ್ಯಾಕೇಜ್ ಮಾಡಕ್ಕೆ ಅವರೇ ಹೆಲ್ಪ್ ಮಾಡ್ತಾ ಇದ್ರು. ಸೊ ಇದೆಲ್ಲ ಕೂಡ ಮಾಡಿ ಒಂದಲ್ಲದ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಅದು ಫೀಲ್ಡ್ ಅಲ್ಲಿ ಕರೆಕ್ಟ್ ಆಗಿ ಎಕ್ಸಿಕ್ಯೂಟ್ ಆಗಿದೆ ಅಂದ್ರೆ ಒಳ್ಳೆಯ ಒಂದು ರಿಸಲ್ಟ್ ನಮ್ಗೆ ಸಿಗುತ್ತೆ. ಮತ್ತೆ ಈ ಕಡಿಮೆ ಮಕ್ಕಳು ಇದು ಮಾರ್ಕ್ ತಗೊಳ್ಳುವ ಮಕ್ಕಳಿಗೆ ಸ್ವಲ್ಪ ಎಕ್ಸ್ಟ್ರಾ ಗಮನ ಹರಿಸಿ. ಯಾಕಂದ್ರೆ ಆ ಮಕ್ಕಳು 10th ಅಲ್ಲಿ ಫೇಲ್ ಆಗಿದ್ರೆ ಏನಾಗ್ತದೆ ಜೀವನದಲ್ಲಿ, ಇದು ಒಂದು ಮೈಲ್ ಸ್ಟೋನ್ ಇದು, ಹೌದಲ್ವಾ? ಮೈಲ್ ಕಲ್ಲು ಅಂತ ಹೇಳ್ತೀವಿ ಅಲ್ವಾ, ಇದು ಒಂದು ಟರ್ನಿಂಗ್ ಪಾಯಿಂಟ್ ಇದೆ. ಏನು ದೊಡ್ಡದಲ್ಲ, ಬಟ್ ಅಟ್ಲೀಸ್ಟ್ ಒಂದು ಸ್ಟೆಪ್ ಅಲ್ಲಿ ಒಂದು ಪಬ್ಲಿಕ್ ಎಕ್ಸಾಮ್ ಬರೆಯುವಾಗ ಮಕ್ಕಳಿಗೆ ಒಂದು ಕಾನ್ಫಿಡೆನ್ಸ್ ತುಂಬಬೇಕು. ಇದರಲ್ಲಿ ಪಾಸ್ ಆಗಿದ್ದಾರೆ ಅಂದ್ರೆ ನೆಕ್ಸ್ಟ್ ಅವನಿಗೆ ತುಂಬಾ ಕಾನ್ಫಿಡೆನ್ಸ್ ಬರ್ತದೆ, ಇನ್ನೂ ಓದಬೇಕು ಅಂತ ಒಂದು ಆಸಕ್ತಿ ಅವನಿಗೆ ಜಾಸ್ತಿ ಆಗ್ತದೆ. ಸೊ ಹಾಗಾಗಿ ಇದರಲ್ಲಿ ಅವನಿಗೆ ಪಾಸ್ ಮಾಡಿಸೋದಕ್ಕೆ ಅದಕ್ಕೆ ನಾವು ಒತ್ತು ಕೊಡ್ತಾ ಇದೀವಿ. ಏನಾಗ್ತದೆ, ಫೇಲ್ ಆಗಿದ್ರೆ ನೆಕ್ಸ್ಟ್ ಅವ್ನು PUನ ಸೇರಲ್ಲ, ಎಲ್ಲಿನೂ ಹೋಗಲ್ಲ, ಸ್ಕೂಲ್ ಸಿಸ್ಟಮ್ ಇಂದನೇ ಹೊರಗುಳಿತಾನೆ. ಆವಾಗ ಅವನಿಗೆ ಬೇರೆ ರೀತಿಯಲ್ಲಿ ಅವನ ಭವಿಷ್ಯಕ್ಕೂ ಈ ಸಾಮಾಜಿಕ ಭವಿಷ್ಯಕ್ಕೂ ಅದು ಒಳ್ಳೇದಾಗುದಿಲ್ಲ. ಸೊ ಹಾಗಾಗಿ ಅದನ್ನು ಒಂದು ಮೈನ್ ಸ್ಟ್ರೀಮ್ಗೆ ನಾವು ತರಬೇಕಾದ್ರೆ ಈ 10th ಏನು SSLC ಇದೆ ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ದಯಮಾಡಿ ನೀವು ಒಳ್ಳೆ ಕೆಲಸ ಮಾಡ್ತಿದ್ದೀರಿ. ಇನ್ನು ಕೂಡ ಇನ್ನೂ 1.5 ತಿಂಗಳು 2 ತಿಂಗಳಿದೆ ಅಷ್ಟೇ. ಸೊ ಆ ಒಂದು 2 ತಿಂಗಳು ನಮ್ಗೆ ಕ್ರೂಷಿಯಲ್ ಇದೆ. ನಾವು ಕೂಡ ಬರ್ತೀವಿ. ಇನ್ನು ತಾಲೂಕು ವೈಸ್ ಒಂದು ಪ್ರೋಗ್ರಾಮ್ ಮಾಡ್ತಾ ಇದೀವಿ. ಅಲ್ಲಿ ಎಲ್ಲ ಟಾಪರ್ಸ್ ಮಕ್ಕಳಿಗೆ ಕರೆದು ಒಂದು ಮೋಟಿವೇಶನ್ ಮಾಡ್ತಾ ಇದೀವಿ. ಸೊ that state ಅಲ್ಲಿನೇ ನಮ್ಮ ಜಿಲ್ಲೆನಲ್ಲಿ ಜಾಸ್ತಿ ಟಾಪರ್ಸ್ಗಳು ಬರಬೇಕು ಅಂತ ನಿಟ್ಟಿನಲ್ಲಿ ಅವ್ರಿಗೆ IIT professors, IIIT ಇಂದ ಲೆಕ್ಚರರ್ಸ್ ಅವ್ರಿಗೆ ಕೂಡ ಕರೆದು ಸುಮಾರು ಮೋಟಿವೇಶನಲ್ ಸ್ಪೀಕರ್ಸ್ ಎಲ್ಲ ಕೂಡ ಕರೆದು ಅವರಿಗೆ ಯಾವ ರೀತಿಯಲ್ಲಿ ಎಕ್ಸಾಮ್ ಅನ್ನು ಬರೆಯಬೇಕು ಎಂಬುದು ಕುರಿತು ಕೂಡ ಕೆಲವೊಂದು ಮಾರ್ಗದರ್ಶನ ಕೊಡಕ್ಕೆ ಒಂದು ಪ್ರೋಗ್ರಾಮ್ ರೆಡಿ ಮಾಡ್ತಾ ಇದ್ವಿ. ಶಾರ್ಟ್ಲಿ ಇನ್ನೊಂದು ವಾರದಲ್ಲಿ ಅದು ಎಲ್ಲಾ ತಾಲೂಕನ್ನು ಒಂದು ಡೇಟ್ ಅನ್ನು ಫಿಕ್ಸ್ ಮಾಡಿ ಇಲ್ಲಿಗೂ ಕೂಡ ಬರ್ತೀವಿ. ನಿಮ್ ಶಾಲೆಯಲ್ಲಿ ಟಾಪರ್ ಮಕ್ಕಳನ್ನು ಕಳಿಸ್ಕೊಡಿ.